ಹಲೋ ಫ್ರೆಂಡ್ಸ್, ಹಾಯ್, ಬನ್ನಿ ನನ್ನ ಚಾನಲ್ಗೆ ಸ್ವಾಗತ. ಬಟರ್ ಮಸಾಲ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಈ ರೆಸಿಪಿಲಿ. ನೋಡಿ, ಎರಡು ಈರುಳ್ಳಿನ ಉದ್ದ ಉದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ದಪ್ಪ ಹಾಕ್ಕೊಂಡ್ರೆ ಪರವಾಗಿಲ್ಲ, ಯಾಕಂದರೆ ಇದು ಹೇಗಿದ್ರೂ ರುಬ್ಬೋದೇ ಅಲ್ವಾ, ಅದಕ್ಕೋಸ್ಕರ. ಅದರ ಜೊತೆಗೇ ನಾನೊಂದು ಹತ್ತರಿಂದ ಹದಿನೈದು ಗೋಡಂಬಿ ಹಾಕೋತಾ ಇದ್ದೀನಿ. ಎರಡನ್ನೂ ಒಂದು ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಳ್ಳಿ. ಸ್ವಲ್ಪ ಸಾಫ್ಟ್ ಆಗಬೇಕಷ್ಟೇ, ಕಲರ್ ಚೇಂಜ್ ಆಗೋದೇನು ಬೇಕಿಲ್ಲ. ಅದರ ಜೊತೆಗೇ ಎರಡು ಟೊಮೆಟೊ, ಮೀಡಿಯಮ್ ಸೈಜ್ದು ಎರಡು ಟೊಮೆಟೊನ ಅದು ಕೂಡ ದಪ್ಪಾಗಿ ಹಾಕ್ಕೊಳ್ಳಿ. ದಪ್ಪ ದಪ್ಪ ಕಟ್ ಮಾಡೀನಿ, ಏನೂ ತೊಂದರೆ ಇಲ್ಲ. ಎಲ್ಲನೂ ಒಟ್ಟಿಗೆ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು. ಇದಕ್ಕೆ ಟೊಮೆಟೊ ಸಾಫ್ಟ್ ಆಗೋಕ್ಕೆ ಒಂದು ಸ್ವಲ್ಪ ಜಾಸ್ತಿ ಬೇಡ, ಆಮೇಲೆ ಉಪ್ಪು ಹಾಕ್ಕೊಳ್ಳೋದೆ, ಒಂಚೂರು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಇದನ್ನ ಕ್ಲೋಸ್ ಮಾಡಿ ಕುಕ್ ಮಾಡ್ಕೊಳ್ಳೋಣ. ಸಿಮ್ಮಲ್ಲಿ ಇಟ್ಕೋಬೇಕು ಗ್ಯಾಸ್ನ. ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಅದು ಸಾಫ್ಟ್ ಆಗೋವರೆಗೂ ಕುಕ್ ಮಾಡ್ಕೊಳ್ಳೋಣ. ನೀರು ಅದೇನು ಹಾಕೋದು ಬೇಡ. ನೋಡಿ, ಉಪ್ಪು ಹಾಕಿದ್ದೀವಲ್ಲ, ತನ್ನಿಂದ ತಾನೇ ಸಾಫ್ಟ್ ಆಗಿಬಿಡುತ್ತೆ. ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ ಅಂತ. ಕಪ್ಪಗಾಗಬಾರ್ದು, ಕಪ್ಪಗಾದರೆ ಗ್ರೇವಿ ಕಲರೇ ಕೆಟ್ಟೋಗ್ಬಿಡುತ್ತೆ, ಚೆನ್ನಾಗಿ ಬರೋಲ್ಲ ಗ್ರೇವಿ. ಅದಕ್ಕೋಸ್ಕರ ಇದು ಪೂರ್ತಿಯಾಗಿ ತಣ್ಣಗಾಗಲಿ, ಕೂಲಾಗಲಿ, ಅಲ್ಲಿವರೆಗೂ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದು ಎರಡರಿಂದ ಮೂರು ಚಮಚ ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು. ಇದನ್ನು ಮಸಾಲೆನ ಇದರಲ್ಲಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಧನಿಯಾ ಪೌಡ್ರು, ಹಲ್ದಿ, ಆಮೇಲೆ ಚಿಲ್ಲಿ ಪೌಡ್ರು, ಇದು ಖಾರದ್ದು ಒಂದು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದು ಜೀರಿಗೆ ಪುಡಿ ಒಂದು ಅರ್ಧ ಟೀ ಸ್ಪೂನು. ಇದು ಕಿಚನ್ ಕಿಂಗ್ ಮಸಾಲ, ನಾನು ಯಾವಾಗಲೇ ಹೇಳ್ದಂಗೆ ಚೆನ್ನಾಗಿ ಬರುತ್ತೆ ಟೇಸ್ಟು ಅಂತ. ಆಮೇಲೆ ಕಸೂರಿ ಮೆಂತಿ ಸ್ವಲ್ಪ, ಇದನ್ನೆಲ್ಲ ಇದರಲ್ಲೇ ಹಾಕ್ಕೊಳ್ಳಿ ಮೊಸರಲ್ಲಿ. ನೀವು ಮೊಸರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಇದು ಕಾಶ್ಮೀರಿ ಚಿಲ್ಲಿ ಪೌಡ್ರು ಒಂದು ಟೀ ಸ್ಪೂನು ಕಲರ್ಗೋಸ್ಕರ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನ ಇದರಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಬಿಡೋಣ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಅದಕ್ಕೋಸ್ಕರ. ಇವಾಗ ಅದೆಲ್ಲ ಪೂರ್ತಿ ತಣ್ಣಗಾಗಿದೆ. ನಾನು ಮಸಾಲೆನ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನುಣ್ಣಗೆ ರುಬ್ಬಬೇಕು. ಒಂದು ನಾಲ್ಕು ಪೀಸು ಪನ್ನೀರ್ ಹಾಕೋತಾ ಇದ್ದೀನಿ. ಪನ್ನೀರ್ ಅದರಲ್ಲಿ ಹಾಕ್ಕೊಂಡ್ರೆ ಗ್ರೇವಿ ತಿಂದಾಗಲೂ ಪನ್ನೀರ್ದು ಟೇಸ್ಟ್ ಬರುತ್ತೆ. ನೋಡಿ, ಈ ಥರ ಫುಲ್ಲು ಫೈನಾಗಿ ಪೇಸ್ಟ್ ಆಗಬೇಕು, ತುಂಬ ನುಣ್ಣಗೆ ರುಬ್ಬಬೇಕು. ತಣ್ಣಗಾದರೆ ಜಾಸ್ತಿ ಹೊತ್ತು ರುಬ್ಬಕ್ಕಾಗತ್ತೆ, ಬಿಸಿದಾದರೆ ಕಷ್ಟ. ಅದಕ್ಕೆ ನೋಡಿ, ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಬಟರ್ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಒಂದು ಎರಡು ಟೀ ಸ್ಪೂನು ಆಯಿಲ್ ಹಾಕ್ಕೊಂಡಿದ್ದೀನಿ. ಬರೀ ಬಟರ್ ಆದರೆ ಸೀದೋಗ್ಬಿಡುತ್ತೆ, ಅದಕ್ಕೋಸ್ಕರ ಚೂರೇ ಚೂರು ಜೀರಿಗೆ, ಜಾಸ್ತಿ ಬೇಡ ಜೀರಿಗೆ, ಸ್ವಲ್ಪನೇ ಘಮಕ್ಕೋಸ್ಕರ. ಒಂದು ಪುಲಾವ್ ಎಲೆ, ತೇಜ್ ಪತ್ತ ಅಂತಲೂ ಕರೀತಾರೆ, ಅದನ್ನ ಒಂಚೂರು ಎಣ್ಣೆ ಬಟ್ರಲ್ಲಿ ಬಾಡಿಸ್ಕೊಂಬಿಡಿ. ಒಂಚೂರು ಜಾಸ್ತಿ ಏನು ಕಲರ್ ಚೇಂಜ್ ಆಗೋದು ಬೇಕಿಲ್ಲ. ಇವಾಗ ಇದಕ್ಕೆ ಡೈರೆಕ್ಟಾಗಿ ರುಬ್ಬಿಟ್ಟಿರೋ ಮಸಾಲೆನೇ ಹಾಕಿಬಿಡಿ. ಈರುಳ್ಳಿ ಅದೇನು ಹಾಕ್ತಾಯಿಲ್ಲ ನಾನು, ಸಿಂಪಲಾಗಿ ಅಂತ ಮೊದಲೇ ಹೇಳಿದೆ. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಇದನ್ನೊಂದು ಸತಿ ಎಣ್ಣೆ ಬಟ್ರ್ ಜೊತೆಗೆ ಮಿಕ್ಸ್ ಮಾಡ್ಕೊಂಬಿಡಿ. ಮಸಾಲೆನ ಚೆನ್ನಾಗಿ ಮಿಕ್ಸ್ ಆಗಬೇಕು, ಎಲ್ಲ ಎಣ್ಣೆ ಅದೆಲ್ಲ ಮಸಾಲೆ ಜೊತೆ ಹೊಂದ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಬಿಡಿ. ಆಮೇಲೆ ಅದೇ ಜ ಮಸಾಲೆ ರೂಮ್ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ವ ಮೊಸರಲ್ಲಿ, ಅದನ್ನು ಹಾಕ್ಕೊಳ್ಳೋಣ. ಎಲ್ಲ ಮಸಾಲೆ ಇದರಲ್ಲೇ ಇದೆ. ಪುಡಿ ಮಸಾಲೆ ನಾವೇನು ಹಾಕ್ತಾಯಿದ್ವಿ ಅದನ್ನು ಡೈರೆಕ್ಟಾಗಿ ನಾವು ಗ್ರೇವಿಗೆ ಹಾಕೋಕ್ಕಿಂತ ಈ ಥರ ಮೊಸರಲ್ಲಿ ಮಿಕ್ಸ್ ಮಾಡಿಕೊಂಡು ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ, ಮಸಾಲೆ ವಾಸನೆನೂ ಕ ಇದಿರಲ್ಲ, ಹಸಿ ವಾಸನೆ ಇರಲ್ಲ ಜಾಸ್ತಿನ. ಅದಕ್ಕೋಸ್ಕರ ಇದು ಫಟಾಫಟ್ ಆಗಬೇಕು ಅಂದರೆ ಈ ಥರ ಮಾಡಿದ್ರೆ ತುಂಬ ಬೇಗ ಸಬ್ಜಿ ಆಗುತ್ತೆ. ನೋಡಿ, ಇದು ಇವಾಗ ಕುದಿ ಸ್ಟಾರ್ಟ್ ಆಗ್ತಾಯಿದೆ. ಇವಾಗ ದ ಮಸಾಲೆದು ನೀರು ಹಾಕ್ಕೊಂಬಿಡೋಣ. ಸ್ವಲ್ಪನೇ ಸ್ವಲ್ಪ ನೀರು, ಜಾಸ್ತಿ ನೀರು ಬೇಕಿಲ್ಲ ಇದಕ್ಕೆ. ಯಾಕಂದರೆ ಬಟರ್ ಮಸಾಲ ಯಾವಾಗಲೂ ಸ್ವಲ್ಪ ತಿಕ್ಕಾಗೇ ಇರುತ್ತೆ, ತುಂಬ ನೀರು ನೀರಾಗಿರಲ್ಲ. ನೋಡಿ ಈ ಥರ. ಇದು ನಿಮಗೆ ಇಲ್ಲಪ್ಪ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ನಿಮ್ಮ ಸ್ವಲ್ಪ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೋಬೇಕು. ಇವಾಗ ಉಪ್ಪು ಹಾಕ್ಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಯಾಕಂದರೆ ಚೆನ್ನಾಗಿ ಬೇಯಬೇಕು ಅಂದರೆ ಉಪ್ಪು ಬೇಕೇ ಬೇಕು. ಉಪ್ಪಿದ್ರೇ ಚೆನ್ನಾಗಿ ಬೇಯುತ್ತೆ ಯಾವುದೇ ಅಡುಗೆ ಆಗಲಿ, ಗ್ರೇವಿ ಆಗಲಿ, ಮಸಾಲೆ ಆಗಲಿ. ಇದನ್ನು ಇವಾಗ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡೋಣ. ಸ್ವಲ್ಪ ಹೊತ್ತು ಅಂದರೆ ಅದು ಆಯಿಲ್ ಬಿಟ್ಕೋಬೇಕು ಸುತ್ತಲೂ. ನೋಡಿ ಈ ಥರ ಆಯಿಲ್ ಬಿಟ್ಕೊಳ್ಳೋವರೆಗೂ ಸಿಮ್ಮಲ್ಲಿ ಇಟ್ಬಿಟ್ಟು ಕುದಿಯೋಕ್ಕೆ ಬಿಟ್ಬಿಡಿ. ಈ ಥರ ಆಯಿಲ್ ಬಿಟ್ಟು ಬಿಟ್ಟಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ತಿಕ್ನೆಸ್ ಬಂದಿದೆ ಅಂತ. ಇದು ಸ್ವಲ್ಪ ಬಿಸಿ ಇರುವಾಗ ಈ ಥರ ಇರುತ್ತೆ, ತಣ್ಣಗಾದರೆ ಚೆನ್ನಾಗಿ ಬರುತ್ತೆ ಗ್ರೇವಿ, ಸೂಪರಾಗಿರುತ್ತೆ. ಹೋಟ್ಲಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರ ಇರುತ್ತೆ. ಇವಾಗ ಇದೆಲ್ಲ ಬೆಂದಿದೆ, ಇದಕ್ಕೆ ಪನ್ನೀರ್ ಹಾಕ್ಕೊಳ್ಳೋಣ. ನಾನು ಟೂ ಹಂಡ್ರೆಡ್ ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ, ನಿಮ್ಮ ಅಳತೆಗೆ ನೀವು ನೋಡಿಕೊಂಡು ನೀವು ತೊಗೋಬೋದು. ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಒಂದು ಸತಿ. ಮಸಾಲೆ ಹಿಡಿಬೇಕಲ್ವ ಪನ್ನೀರು, ಅದಕ್ಕೋಸ್ಕರ ಒಂದು ಕುದಿ ಬರಲಿ ಇದು ಗ್ರೇವಿಲಿ. ಪನ್ನೀರು ಹಾಕಿ ಒಂದು ಕುದಿ ಬಂದರೆ ಸಾಕು, ಜಾಸ್ತಿ ಬೇಯಿಸೋದು ಬೇಡ. ಸಿಮ್ಮಲ್ಲೇ ಇಟ್ಕೊಂಡು ಸ್ವಲ್ಪ ಕ್ಲೋಸ್ ಮಾಡಿ ಒಂದು ಕುದಿ ಬರೋವರೆಗೂ ಕುದಿಸ್ಬಿಡೋಣ. ಐದು ನಿಮಿಷವೂ ಆಗಲ್ಲ ಕುದು ನೋಡಿ ಈ ಥರ ಕುದಿ ಬಂದರೆ ಸಾಕು. ಜಾಸ್ತಿ ಕುದಿಸಿದ್ರೆ ಗಟ್ಟಿಯಾಗತ್ತೆ ಪನ್ನೀರು. ಇದು ಕಸೂರಿ ಮೇಥಿ ನೋಡಿ, ಈ ಥರ ಕಸೂರಿ ಮೇಥಿ ಹಾಕಿ ತುಂಬ ಘಮ್ ಅಂತ ವಾಸನೆ ಬರುತ್ತೆ. ಮೇಲೆ ಒಂದು ಟೀ ಸ್ಪೂನು ಬಟರ್ ಹಾಕಿ, ಯಾಕಂದರೆ ಇದು ಬಟರ್ ಪನ್ನೀರ್ ಮಸಾಲ. ನೋಡಿದ್ರಲ್ಲ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ರೆಸಿಪಿ ಟ್ರೈ ಮಾಡಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ಥರ ನಾನು ಬೇರೆ ಬೇರೆ ವಿಡಿಯೋ ಜೊತೆ ನಿಮ್ಮ ಹತ್ರ ಬರ್ತಾ ಇರ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Okay, thank you.